ಒಂದು ದಿವಸ ಏನು ನಮ್ಮ JDS ಪಕ್ಷದ ಬೆಂಗಳೂರು ನಗರದ ಅಧ್ಯಕ್ಷರಾದ ರಮೇಶ್ ಗೌಡರು ಮತ್ತು ಸರವಣ ಅವರ ನಾಯಕತ್ವದಲ್ಲಿ ಏನೊಂದು ಈ ರಾಜ್ಯ ಸರ್ಕಾರದ ಹಗಲು ದರೋಡೆಯ ವಿರುದ್ಧ ಏನೊಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು 30, 40 ಮತ್ತು 20, 30 ನಿವೇಶನಗಳಿಗೆ ಖಾತೆ ಕೊಡ್ತೀವಿ ಅಂತ ಏನು ಒಂದು ದರವನ್ನು ನಿಗದಿ ಮಾಡಿದ್ದಾರೆ. ಆ ದರನ ಕಟ್ಟಲಿಕ್ಕೆ ಬಡವರು ಇವತ್ತು ಒಂದು ಮನೆ ಮಾರಿ ಇನ್ನೊಂದು ಮನೆ ಬಾಡಿಗೆಗೆ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತ ಪರಿಸ್ಥಿತಿ ಮತ್ತು ಯಾವುದೇ ಒಂದು ವಸ್ತುಗಳ ಬೆಲೆನ ಕೇಂದ್ರ ಸರ್ಕಾರ GST ದರವನ್ನು ಏನು ಕಡಿಮೆ ಮಾಡಿದೆ, ಆ ಹಣವನ್ನೆಲ್ಲ ಇವರು ಬೆಲೆ ಏರಿಕೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ದಕ್ಕಿಸ್ಕೊಳ್ಳೋಕೆ ಏನು ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ವಸ್ತುವನ್ನು ಬೆಲೆಯನ್ನು ಏರಿಕೆ ಮಾಡಿಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳೋದ್ರೊಳಗೆ ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾನೆ ಇದೆ. ಅಂತ ಒಂದು ಸರ್ಕಾರ ಇವತ್ತು ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಗುರಿಯಾಗಿ ನಾವೇನೇ ಮಾಡಿದ್ರು ಜನಗಳು ಸಹಿಸ್ಕೊಂತಾರೆ. ನಾವು 140 ಜನ ಮೆಜಾರಿಟಿ ಇದೆ, ನಾವು 5 ವರ್ಷ ಏನ್ ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಾ ತರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ. ಸಾರ್ವಜನಿಕರ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡ್ದಲೆ ಈ ರೀತಿ ಏನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಬೆಲೆ ದರವನ್ನು ಏರಿಕೆಯನ್ನು ಕಡಿಮೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು JDS ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಏನು ಕಾಂಗ್ರೆಸ್ ಸರ್ಕಾರ ಮಾಡಕ್ ಹೊರಟಿದೆ, ಅವರು ಕೆಲವು ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಅದು ಜನ ವಿರೋಧ ನೀತಿ. ಅದು ಯಾವುದೇ ಜನಸಾಮಾನ್ಯರಿಗೆ ಅದು ಅನುಕೂಲ ಆಗೋದಿಲ್ಲ. ಸಿರಿವಂತರಿಗೆ ಅನುಕೂಲ ಆಗತಕ್ಕಂತ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಡ ಜನರ ಹಣವನ್ನ ಲೂಟಿ ಮಾಡಿ ಸಿರಿವಂತರಿಗೆ ಮಾಡತಕ್ಕಂತ ಮಾಡೋ ಪ್ರಾಜೆಕ್ಟ್ಗಳಿಗೆ ಹಂಚೋ ರೀತಿ ಅಂತ ಇರತಕ್ಕಂತ ಒಂದು ನೀತಿಗಳನ್ನ ಅನುಸರಿಸ್ಕೊಂಡು ಕಾಂಗ್ರೆಸ್ ಸರ್ಕಾರ ಈ ಕಾರ್ಯಕ್ರಮನ ರೂಪಿಸ್ಕೊಂಡಿದೆ. ಯಾವುದೇ ಸರ್ಕಾರ ಬಂದರೂ ಸಹ ಯಾವುದೇ ಕಾರ್ಯಕ್ರಮವನ್ನ ಮಾಡಲಿ, ನೀತಿಗಳನ್ನ ಮಾಡಲಿ, ಅದು ಜನಸಾಮಾನ್ಯರಿಗೆ ಅನುಕೂಲ ಆಗ್ಬೇಕೇ ಹೊರತು ಸಿರಿವಂತರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳು ಯಾವತ್ತು ಮಾಡಬಾರದು. ಆದ್ರಿಂದ ನಾವು ಜನಸಾಮಾನ್ಯರಿಗೆ ಅನಾನುಕೂಲ ಆಗ್ತಿರೋ ಯಾವುದೇ ಸರ್ಕಾರ ಬಂದ್ರು ಬಡ ಬಗ್ಗರಿಗೆ ಅನುಕೂಲ ಆಗತಕ್ಕಂತ ಕಾರ್ಯಕ್ರಮ ಮಾಡಿದ್ರೆ ಯಾವುದೇ ಪಕ್ಷದವರು ವಿರೋಧ ಮಾಡೋದಿಲ್ಲ. ಆದ್ರಿಂದ ಇವತ್ತಿನ ಮಾಡಿರ್ತಕ್ಕಂಥ ಇವರು ನೀತಿ ಕಾರ್ಯಕ್ರಮಗಳು ಬಡ ಜನರ ವಿರೋಧವಾಗಿರೋದ್ರಿಂದ ಇವತ್ತು JDS ಪಕ್ಷ ಗ್ರೇಟರ್ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮನ ವಿರೋಧಿಸೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ನಾವು ಇವತ್ತು.
ನನ್ನ ಹೆಸರು ಪ್ರಸಾದ್ ಅಂತ, ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಗಳು.
ನೋಡಿ, ಇವತ್ತು ಏನು ಈ ಒಂದು ಕಾಂಗ್ರೆಸ್ ನೇತೃತ್ವದ ಭ್ರಷ್ಟ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಇವತ್ತೇನು ಬೆಲೆ ಏರಿಕೆ, ಬೆಳಿಗ್ಗೆ ರಾತ್ರಿ ನಾಗರಿಕರು, ಬೆಂಗಳೂರು ನಗರದ ನಾಗರಿಕರು, ಇಡೀ ರಾಜ್ಯದ ನಾಗರಿಕರು ರಾತ್ರಿಯನ್ನು ಮಲಗಿ ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ಅವರು ದಿಗ್ಭ್ರಮೆ ಆಗೋಗಿರ್ತದೆ. ಏನಪ್ಪಾ ಅಂತಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಒಂದು ಬಡವರು ಯಾವುದೇ ಒಂದು 20-30 ಸೈಟ್ ಅನ್ನು ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಬಡವರು ಇವತ್ತಿನ ದಿವಸ ಏನು ಬರೀ ಶ್ರೀಮಂತ ತುಪ್ಪ ತಿನ್ಬೇಕು ಅನ್ನೋ ರೀತಿ ಇವತ್ತು ಅಂತ ಧೋರಣೆಯನ್ನ ಇವತ್ತು ಈ ಸರ್ಕಾರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂತ ತಾವೆಲ್ಲ ನೋಡ್ತಾ ಇದ್ದೀರಿ, ಕೇಂದ್ರ ಸರ್ಕಾರದ ಮೇಲೆ ಬಟ್ಟಿ ತೋರಿಸ್ತಕ್ಕಂತ ಈ ನೀಚ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ GST ಕಡಿಮೆ ಮಾಡಿದ ನಂತರ ಬೆಣ್ಣೆ, ಹಾಲು, ಮೊಸರು, ತುಪ್ಪ ಇವೆಲ್ಲ ಕಡಿಮೆ ಆಗ್ಬೇಕಾಗಿತ್ತು. ಮತ್ತೆ ಆ GST ಕಡಿಮೆ ಮಾಡಿದ ತಕ್ಷಣನೇ ಇವತ್ತು ಒಂದು ಕೆಜಿಗೆ 90 ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು. ಅಥವಾ ಇಡೀ ರಾಜ್ಯದ ಜನತೆಗೆ ಇವತ್ತು ಹೊರೆ ಏನಪ್ಪಾ ಅಂತಂದ್ರೆ, ಇವತ್ತು ಈ ರಾಜ್ಯ ಸರ್ಕಾರ ಏನು ಡೊನಾಲ್ಡ್ ಟ್ರಂಪ್ ಅವ್ರನ್ನ ಇವತ್ತೇನೋ ಇವರು ಫಾಲೋ ಮಾಡ್ತಾ ಇದ್ದಂಗಿದ್ದಾರೆ. ಬೆಳಿಗ್ಗೆ ಒಂದು ಹೇಳ್ತಾರೆ, ಮಧ್ಯಾಹ್ನ ಬೆಲೆ ಜಾಸ್ತಿ ಮಾಡ್ತಾರೆ. ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಏನಪ್ಪಾ ಹೇಳಿದ್ರು, ಇದೇ ರಾಜ್ಯದ ಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು, ನಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲಾ ಬೆಲೆಗಳನ್ನ ನಾವು ಕಡಿಮೆ ಮಾಡ್ತೀವಿ, ಸಾಮಾನ್ಯ ಜನರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ಹೇಳಿ ಅವರು ಘೋಷಣೆಯನ್ನ ಮಾಡ್ಕೊಂಡ್ ಬಂದ್ರು. ಅಧಿಕಾರಕ್ಕೆ ಬಂದ ತಕ್ಷಣ ಇವರು ಮಾಡ್ತಾ ಇರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಬಡವರು ಯಾವುದೇ ಕಾರಣಕ್ಕೂ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದ ಧೋರಣೆ ಹೇಗಿದೆಯಪ್ಪ ಅಂತಂದ್ರೆ, ನಮ್ಮ ಸ್ಟ್ರೆಂತು 140 ಇದೆ, ನಾವು ಏನು ಬೇಕಾಗಿದ್ರು ತೀರ್ಮಾನ ಮಾಡಿದ್ರೆ ನಡೆಯುತ್ತೆ ಅಂತೇಳಿ ಅವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಏನು ಇವತ್ತು ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂತ ಈ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ತೊಲಗೋ ತನಕ ನಾವು ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಹ ನಾವು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ತೀವಿ. ಈ ರಾಜ್ಯ ಸರ್ಕಾರ ತೊಲಗೋ ತನಕ ನಮ್ಮ ಹೋರಾಟ ಮುಂದುವರಿತೈತೆ.
ಸರ್, ಈಗ ಈ ಖಾತೆ ವಿಚಾರದಲ್ಲಿ ಮಾತಾಡಿದ್ರಿ ನೀವು, ಅದು ಏರಿಕೆ, ಬೆಲೆ ಏರಿಕೆ ಜನರಿಗೆ ಒಂದು ಅನುಕೂಲ ಮಾಡಿಕೊಡ್ಲಿಕ್ಕೆ ನಾವು ಮಾಡಿದೀವಿ.
ಹೌದು. ಸರ್, ಜನರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಒಂದು 30-40 ಸೈಟು ಇವತ್ತು ಕನಿಷ್ಠ ನೀವೆಲ್ಲ ನೋಡಿದ್ದೀರಿ, SR rate ಮೇಲೆ ಇವತ್ತು ಅವರು ಫಿಕ್ಸ್ ಮಾಡಿರ್ತಕ್ಕಂಥದ್ದು ಟ್ಯಾಕ್ಸ್ ಅನ್ನ. ಒಂದು SR rate ನೀವು ಬೆಂಗಳೂರು ನಗರದಲ್ಲಿ 15,000, 20,000, 25,000 ರೂಪಾಯಿ ಇದೆ. ಆದ್ರೆ ನಾನು ಕನಿಷ್ಠ 5,000 ರೂಪಾಯಿ ಹಾಕೊಳ್ಳಿ ಒಂದು 30-40 ಸೈಟ್ಗೆ 6 ಲಕ್ಷ ರೂಪಾಯಿ ಆಗುತ್ತೆ. ಯಾರಾದ್ರೂ ನಿರ್ಗತಿಕರು, ಬಡವರು, ಕೂಲಿ ಕಾರ್ಮಿಕರು, ಸಾಮಾನ್ಯ ವರ್ಗದ ಜನ ಬದುಕಲಿಕ್ಕೆ ಸಾಧ್ಯವೇನ್ರಿ? ಈ ನೀಚ ಕಾಂಗ್ರೆಸ್ ಸರ್ಕಾರ ನಡ್ಕೊಂತಾರ ರೀತಿಯಿಂದ ನೀವು ಹಿಂದೆ ಯಾರು ಬಡವರು ಟ್ಯಾಕ್ಸ್ ಅನ್ನ ಕಟ್ಟಲಿಲ್ಲ ಅಂತಂದ್ರೆ ಅವ್ರಿಗೆ ಕಾಲಾವಕಾಶ ಇತ್ತು. ಆದ್ರೆ ಇವತ್ತು ಇವರು ಒಂದು ಆಕ್ಟ್ ಅನ್ನು ತಗೊಂಡ್ಬಂದಿದ್ದಾರೆ. ಯಾರೇ ಬಡವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದ್ರೆ ಅದನ್ನ ಮನೆಯನ್ನ ಮುಟ್ಗೋಲ್ ಹಾಕೊಂಬೋದು, ಅದಕ್ಕೊಂದು ಕಾಯ್ದೆ ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹುಚ್ಚುಚ್ಚಾಗಿ ನಡ್ಕೊಂತ ಇದಾರಲ್ಲ, ಇವರು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಇನ್ನ ರಾಹುಲ್ ಗಾಂಧಿ ಅವರು ಎಲ್ಲ ಹೊರದೇಶಕ್ಕೆ ಹೋಗ್ತಾರೆ, ಅಮೆರಿಕದಲ್ಲಿ ಹೋಗಿ ನಮ್ಮ ದೇಶವನ್ನ ಟೀಕೆ ಮಾಡ್ತಾರೆ. ಆದ್ರೆ ಅವ್ರದೇ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅವ್ರು ಹೇಳಿ ಅವ್ರಿಗೆ ಯಾಕೆ ಇವತ್ತು ಪ್ರತಿಯೊಂದು ಬೆಲೆಯನ್ನು ಸಹ ನಾನು ಇವ್ರು ಬಂದ್ಮೇಲೆ ಯಾವ್ದಾದ್ರು ಒಂದೇ ಒಂದು ಮೆಟ್ರೋ ಇರ್ಬೋದು, ಮತ್ತೆ ರೆವಿನ್ಯೂ ಟ್ಯಾಕ್ಸ್ ಇರ್ಬೋದು, ಮತ್ತೆ ಡೀಸೆಲ್ ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದ್ರ ಮೇಲೇನು ಸಹ ನಾನು ಇವತ್ತು ಇವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಹೆಚ್ಚಳ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಇದನ್ನ ಕೂಡಲೇ ಈ ಬೆಲೆಯನ್ನ ಕಡಿಮೆ ಮಾಡ್ಲಿಲ್ಲ ಅಂತಂದ್ರೆ ನಿರಂತರವಾಗಿ ಹೋರಾಟ ಮಾಡ್ತೀರಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲೇ ಹೋದ್ರು ಸಹ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಅವ್ರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀರಿ. ಇದು ನಮ್ದು ನಿರಂತರವಾದ ಹೋರಾಟ.